ಜಾತಿಗೆ ವಿರೋಧಿ ಅಲ್ಲ ಎಲ್ಲಾ ಜಾತಿ ಎಲ್ಲ ಧರ್ಮದ ಬಗ್ಗೆ ನನಗೆ ಅಪಾರವಾದಂತ ಗೌರವ ಇದೆ ನಾನು ರಾಜಕೀಯ ಕುಟುಂಬದ ಹಿನ್ನೆಲೆಯಲ್ಲಿ ಬಂದಿರತಕ್ಕವರು ಜನರ ವಿಶ್ವಾಸ ಸಂಪರ್ಕ ನಾವು ಪ್ರೀತಿಯಿಂದ ಜನರ ವಿಶ್ವಾಸವನ್ನ ಗಳಿಸಿರುವಂತದ್ದು ಯಾರನ್ನ ಯಾರ ಯಾರನ್ನ ನಾವು ದುಡ್ಡಿಂದ ನಾವು ಯಾರ ಪ್ರೀತಿ ವಿಶ್ವಾಸ ಗಳಿಸುವಂತ ಪ್ರಯತ್ನ ನಾವು ಮಾಡಿಲ್ಲ ಇದು ನಮ್ಮ ನಡೆದಿರ್ತಕ್ಕಂಥ ಚುನಾವಣೆಗಳು ನಾವು ಸೋತಾಗೂ ಜನ ನಮ್ ಜೊತೆ ದೊಡ್ಡ ಮಟ್ಟದಲ್ಲಿ ನಿಂತಿದ್ದಾರೆ ನಾವು ಗೆದ್ದಾಗೂ ನಮ್ ಜೊತೆ ನಿಂತಿದ್ದಾರೆ ಯಾವತ್ತು ನಾವು ಬಹಳ ದೊಡ್ಡ ಅಂತರದಲ್ಲಿ ಸೋತಿರುವಂತದ್ದು ಯಾವತ್ತು ಇಲ್ಲ ಅದೊಂದೇ ಸಾಕು ಉದಾಹರಣೆ ನಾವು ಯಾವ ಪಕ್ಷ ಅನ್ನೋದಕ್ಕಿಂತ ನಾವು ಇಂತ ತೀರ್ಮಾನ ಮಾಡಿದ್ರೆ ಅದ್ರ ಜೊತೆಯಲ್ಲಿ ಜನ ನಮ್ ಜೊತೆ ನಿಂತಿರೋದೆ ಇವತ್ತು ನಾವು ಎಲ್ಲಾ ಜಾತಿ ಧರ್ಮಗಳ ಬಗ್ಗೆ ನಾವು ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ಫಲ ಅದರಿಂದ ಈಗ ಏನು ಅಂಬೇಡ್ಕರ್ ಭವನ ಅಂಬೇಡ್ಕರ್ ಭವನ ಅಂತಕ್ಕಂಥದ್ದು ಐದು ಲಕ್ಷದಿಂದ ಶುರುವಾಯಿತು ಸರ್ಕಾರದ ಕಾರ್ಯಕ್ರಮ ಅವತ್ತೇ ನಾನು ಎಪ್ಪತ್ತು ಲಕ್ಷಕ್ಕೆ ರೆಡಿ ಮಾಡಿದ್ದೆ ನಂತರ ಒಳ್ಳೆ ಊರ್ ಮಧ್ಯೆ ಆಗ್ಬೇಕು ಅಂತ ನಾವು ಮಾಡಿದ್ವಿ ಸೋಷಿಯಲ್ ವೆಲ್ಫೇರ್ ಅಲ್ಲಿ ಮಾಡಿದ್ರೆ ದುಡ್ಡು ಸಿಗಲ್ಲ ಅಂತೇಳಿ ಮುನ್ಸಿಪಾಲ್ಟಿ ಮಾಡಕ್ ಮಾಡ್ತೀವಿ ಅಂದ್ರೆ ಅದಕ್ಕೊಂದು ಅಪಪ್ರಚಾರ ಮಾಡಿದ್ರು ಎಲ್ಲ ಆಯ್ತು ಎಲ್ಲ ಆಯ್ತು ಕಡೆಗೆ ಇವತ್ತು ಏನೋ ಒಂದು ಭವನ ಅಂತೇಳಿ ಕಟಾಚಾರಕ್ಕೆ ಎಂಟೊಂಬತ್ತು ವರ್ಷ ಅದನ್ನ ಮಾಡಿ ಇಟ್ಟಿದ್ರು ನನಗೆ ಸಮಾಧಾನ ಇರಲಿಲ್ಲ ಯಾಕಂದ್ರೆ ನನ್ನ ಕನಸೇ ಬೇರೆ ಇತ್ತು ಸರ್ಕಾರದಲ್ಲಿ ನಾನು ಮಾಧೇವಪ್ಪನವರು ಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿ ವಿನಂತಿ ಮಾಡಿಕೊಂಡು ಒಂಬತ್ತು ಕೋಟಿ ತಂದ ಕೆಲಸ ಇವತ್ತು ನಡೀತಾ ಇದೆ ಆವಾಗ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಹೇಳಿದೆ ಎಲ್ಲ ದಲಿತ ಮುಖಂಡರು ಸಂಘಟನೆಗಳನ್ನ ಕರೆಸಿ ಅವರೆಲ್ರಿಗೂ ನಾನು ಹಿಂದೆ ಏನೇನು ಮಾಡಿದ್ದೆ ನಾನು ನಿನ್ನೆ ಮೊನ್ನೆ ತಯಾರು ಮಾಡಿದ್ದೆಲ್ಲ ಅವತ್ತು ಏನು ಮಾಡಿದ್ದೆ ಅನ್ನೋದನ್ನ ತೋರಿಸ್ದೆ ಈ ಥರ ಕನಸಿತ್ತು ಹಿಂಗೆ ಏನು ಮಾಡಬೇಕು ಅಂತಿದ್ದೆ ಹಿಂಗೆಲ್ಲ ಹೆಚ್ಚು ಕಮ್ಮಿ ಆಯಿತು ಆಯ್ತು ಇವತ್ತು ಹಿಂಗೆ ಮಾಡ್ತಾ ಇದ್ದೀನಿ ಅಂತ ತೋರಿಸಿದೆ ತೋರಿಸ್ದೆ ಎಲ್ಲ ಒಪ್ಕೊಂಡ್ರು ಆದರೆ ಅಂಬೇಡ್ಕರ್ ಬಂದು ಈ ಕಡೆ ಶಾಲೆಯಲ್ಲಿ ಶಾಲೆ ಅಭಿವೃದ್ಧಿ ಮಾಡ್ತೀವಿ ಅಂತ ತೆಗೆದುಕೊಂಡಂತವ್ರು ಶಾಲೆ ಅಭಿವೃದ್ಧಿ ಮಾಡಿದ್ರೆ ತೊಂದರೆ ಇಲ್ಲ ಅಲ್ಲಿ ಅಂಬೇಡ್ಕರ್ ಅವರು ಪುತ್ಲಿ ಇಡಬೇಕು ನಾನು ಹೇಳಿದೆ ನನ್ನ ಹತ್ರ ಬಂದ್ರು ನಾನು ಹೇಳಿದೆ ನೀವು ಅನುಮತಿ ತಗೊಳ್ಳಿ ಎಲ್ಲಂದ್ರೆ ಅಲ್ಲಿ ಪುತ್ಲಿ ಇಡೋ ಬರೋದಿಲ್ಲ ನೀವು ಸರ್ಕಾರದಲ್ಲಿ ಅನುಮತಿ ತಗೊಂಡಿಡಿ ಅಂತ ಹೇಳಿದೆ ಆದ್ರೆ ರಾತ್ರೋ ರಾತ್ರಿ ಯಾರನ್ನೋ ಕರ್ಕೊಂಡ್ಬಂದು ರಾತ್ರಿ ರಾತ್ರಿ ಅದನ್ನ ಇಟ್ಟು ಇವತ್ತು ಗೊಂದಲ ಸೃಷ್ಟಿ ಮಾಡಿದ್ದಾರೆ ಈಗ ಅದಕ್ಕೆ ನಿರಂತರವಾಗಿ ಈಗ ನಿಮಗೆ ಗೊತ್ತಾಗಿದೆ ಈಗ ಯಾರು ಅದರಿಂದ ಇದ್ದಾರೆ ಈಗ ಸಂಘಟನೆಗಳವರು ಅವರೇ ಏನೋ ಮಾಡೋಂಗಿದ್ರೆ ಆಯ್ತು ಅವ್ರೇನೋ ಒಂದು ಒಂದು ಉದ್ದೇಶದಿಂದ ಹೇಳ್ತಾರೆ ಅಂತ ತಿಳ್ಕೊಬೋದು ಆದ್ರೆ ಅವ್ರ ಹಿಂದೆ ಯಾರಿದ್ದಾರೆ ಇವತ್ತು ಯಾವ ರಾಜಕೀಯ ಪಕ್ಷಗಳು ಅವರು ಬೆಂಬಲವಾಗಿ ನಿಂತಿದ್ದಾರೆ ಯಾರಿವತ್ತು ಅವ್ರ ಜೊತೆ ಪಾದಯಾತ್ರೆ ಅಂತೇಳಿ ಮಾಡ್ತಾ ಇದ್ದಾರೆ ಬಾಯಿ ಬಂದಿದ್ದು ನನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ ನನ್ಗೆ ಬೇಸರ ಇದೆ ನನಗೀಗ ಒಂದ್ ರೀತಿ ಆಶೀರ್ವಾದ ಅನ್ಕೊಂಡ್ಬಿಟ್ಟಿದ್ದೀನಿ ಈಗ ನನ್ನ ಬಗ್ಗೆ ಹೆಚ್ಚು ಅವರು ಬೈತಾ ಇರೋದು ನನ್ನ ಹೆಸರು ಗುಣಗಾನ ಮಾಡ್ತಾ ಇದ್ರೆ ಅವರೆಲ್ಲ ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸಿದ್ದೀನಿ ನಾನು ಚುನಾವಣೆ ಪೂರ್ವದಲ್ಲೂ ಅಷ್ಟೇ ನನ್ನ ವಿರುದ್ಧವಾಗಿ ನಾನು ಪರಿಶಿಷ್ಟ ಜಾತಿಗೆ ವಿರೋಧಿ ಪರಿಶಿಷ್ಟ ಪಂಗಡಕ್ಕೆ ವಿರೋಧಿ ಅಂದರು ಇವತ್ತು ಅಂಬೇಡ್ಕರ್ ಭವನಕ್ಕೆ ದುಡ್ಡು ಕೊಡಿಸಿರೋದು ನನ್ನ ಬದ್ಧತೆಗೆ ಸಾಕ್ಷಿ ಇವತ್ತು ವಾಲ್ಮೀಕಿ ಭವನಕ್ಕೆ ನಾನು ದುಡ್ಡು ಕೊಡಿಸಿರೋದೇ ಸಾಕ್ಷಿ ಹೆಚ್ಚುವರಿ ದುಡ್ಡು ಕೊಡಿಸಿ ಇವತ್ತು ಅದಕ್ಕೊಂದು ರೂಪ ಕೊಡಬೇಕು ಅಂತ ಹೇಳಿ ಯಾರೂ ಆ ಸಮುದಾಯದ ಬಗ್ಗೆ ಪ್ರೀತಿ ಇಲ್ಲ ಅಂದ್ರೆ ಯಾರೂ ತಲೆ ಕೆಡಿಸ್ಕೊಂಡು ಮಾಡಲ್ಲ ಸರ್ಕಾರದಿಂದ ಬಂದು ಬರಲಿ ಬಿಡ್ರಿ ಅಂತ ಕೈ ಕೊಟ್ಕೊಂಡು ಹತ್ತು ವರ್ಷ ಕಾಲ ಕಳೆದ್ರಲ್ಲ ವ್ಯತ್ಯಾಸ ನೋಡ್ಬೇಕು ನೀವು ಯಾರು ವ್ಯತ್ಯಾಸ ಮುರ್ಮಲಾಲ್ ಇರ್ತಕ್ಕಂಥ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ನಾನು ಸಣ್ಣ ಹುಡುಗ ಇದ್ದಾಗಿಂದ ನಾನು ನಮ್ಮ ತಂದೆಯವರು ನಾಮಿನೇಷನ್ ಹಾಕೋ ಸಂದರ್ಭದಲ್ಲಿ ಇರ್ಬೋದು ಮಿಂಡಗಲ್ಲು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ನಂತರ ಮುರುಗ್ಮಲ್ಲಾ ದೇವಸ್ಥಾನಕ್ಕೆ ಬಂದು ಅರ್ಜಿ ಹಾಕ್ತಾ ಇದ್ದೆ ನಾನು ಅದೇ ಪದ್ಧತಿ ಮಾಡ್ತಾ ಇದ್ದೆ ಮಧ್ಯದಲ್ಲಿ ಎಲ್ಲೂ ಹೋಗೋದು ಬಿಟ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಸುಮ್ಮನೆ ಮನೆಯಲ್ಲಿ ನಮಸ್ಕಾರ ಹಾಕಿ ಹೋಗಿ ಅರ್ಜಿ ಹಾಕೊಂಡ್ ಮಾಡಿದ್ವಿ ಒಂದೆರಡು ಎಲೆಕ್ಷನ್ ಇಂದ ಆದರೆ ಅವತ್ತಿಂದ ನಾನು ಕನಸಿತ್ತು ನಾನು ಮಕ್ಕ ಮದೀನ ಇವೆಲ್ಲ ನಾನು ಟಿ ವಿಗಳಲ್ಲಿ ಫೋಟೋಗಳಲ್ಲಿ ನೋಡ್ತಾ ಇದ್ದೇನೆ ಇಷ್ಟೆಲ್ಲ ಒಳ್ಳೆ ಜಾಗ ಇದೆ ಇಷ್ಟು ಹಿಂದೂಗಳು ಬರ್ತಾರೆ ಬರೀ ಮುಸ್ಲಿಮಾನ್ರಿಗೆ ಮಾತ್ರ ಸೀಮಿತ ಇಲ್ಲ ಅಮಾಜಾನ್ ಬಾಬಾಜ್ ಯಾಕಂದ್ರೆ ಅದಕ್ಕೂ ಬೇಕಾದ್ರೆ ಉಡ್ಸ ಬಿಡ್ತಾರೆ ಅದಕ್ಕೂ ಬೇಕಾದ್ರೆ ಅದಕ್ಕೊಂದು ಕಟ್ಟಿ ಕಟ್ಬಿಡ್ತಾರೆ ಇವತ್ತು ಹಿಂದೂ ಮುಸ್ಲಿಮ್ರು ಎಲ್ರೂ ಅಲ್ಲಿ ನಂಬಿಕೆ ಇಟ್ಕೊಂಡು ಏನೋ ನಮ್ಗೆ ಕಷ್ಟಗಳು ಪರಿಹಾರ ಆಗತ್ತೆ ಅಂತ ಹೋಗಿ ಅಲ್ಲಿ ನಂಬಿಕೆಯನ್ನ ಮಾಡ್ತಕ್ಕಂಥದ್ದು ಕೆಲ್ಸ ಜಾಗ ಅಲ್ಲಿ ನನ್ನ ಕನಸು ನನ್ಸಾಗಬೇಕು ಅಂತ ನಾನು ಎರಡ್ ಸಾವಿರದ ನಾಲ್ಕರಲ್ಲೇ ಕನ್ಸ್ಕೊಂಡಿದ್ದೆ ಆದ್ರೆ ಅವಕಾಶಗಳು ಆಗಿಲ್ಲ ನನಗೆ ಇವತ್ತು ಸರ್ಕಾರ ಇವತ್ತು ನನ್ಗೆ ನಮ್ಮ ಪಕ್ಷ ತಾವೆಲ್ಲರೂ ನನ್ನ ಗೆಲ್ಲಿಸಿ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರ ಈಗಲಾದರೂ ಇದನ್ನ ಮಾಡಬೇಕು ಅಂತ ಹೇಳಿ ಪ್ರಾಮಾಣಿಕವಾಗಿ ನಾನು ಅದಕ್ಕೆ ಒಂದು ದೊಡ್ಡ ಯೋಜನೆ ತಯಾರು ಮಾಡಿದೆ ನನ್ನ ಜೊತೆಗೆ ನಮ್ಮ ಮಿನಿಸ್ಟರ್ ಜಮೀರ್ ಅಹಮದ್ ಖಾನ್ ಇಲ್ಲ ನೀನು ಮಾಡೋಣ ನಾನು ಇದ್ದೀನಿ ನಿನ್ನ ಜೊತೆ ನೀವು ಕೇಳೋರು ನಮ್ಮ ನಜೀರ್ ಅಹಮದ್ ಸಾಹೇಬ್ ಹೇಳಿದ್ರು ಇಲ್ಲ ನೀವು ಮಾಡಿ ನಾವೇನಾದ್ರೂ ಮಾಡೋಣ ನಾವೆಲ್ಲ ಒಟ್ಟಿಗೆ ಇದಕ್ಕೆ ಫೈಟ್ ಮಾಡಿ ದುಡ್ಡು ಕೊಡ್ಸೋಣ ಅಂತ ಹೇಳಿದ್ರು ಅರವತ್ತು ಕೋಟಿಗೆ ವಿನಾಶ ಮಾಡಿಸಿದೆ ಕಡೆಗೆ ನಮ್ಮ ಹಣಕಾಸು ಇಲಾಖೆ ನಮ್ಮ ಏನೋ ಮುಖ್ಯ ಪ್ರ ಅಪಾರ ಮುಖ್ಯ ಕಾರ್ಯದರ್ಶಿ ಇದ್ರು ನಮ್ಮ ಅತೀಕ್ ಅವರು ಈಗ ಅವರು ನಿವೃತ್ತಿಯಾಗಿ ಮುಖ್ಯಮಂತ್ರಿಗಳ ಅಪಾರ ಮುಖ್ಯ ಕಾರ್ಯದರ್ಶಿ ಆಗಿದ್ರು ಅವರು ನಾವೆಲ್ಲರೂ ಕೂತ್ಕೊಂಡು ಅವ್ರ ಮುಂದೆ ನಾನು ತೋರಿಸಿದೆ ನೋಡಿ ಅಂತ ಬಹಳ ಖುಷಿ ಆಯ್ತು ಅವ್ರಿಗೆ ಏನ್ ಇಷ್ಟು ಚೆನ್ನಾಗಿ ಅಂತ ಅವರೇ ಮಾತಾಡ್ತಾ ಇದ್ರು ನಮ್ಮವ್ರಿಗೆ ಯಾರಿಗೂ ಇದ್ರ ಐಡಿಯಾ ಬರ್ಲಿಲ್ಲಲ್ಲ ನೀವ್ ಹೆಂಗೆ ಇದೆಲ್ಲ ಯೋಚನೆ ಮಾಡಿ ಮಾಡ್ಸಿದ್ರಿ ಅಂತ ಕೇಳು ನಾನು ಹೇಳಿದೆ ಇಲ್ಲ ನಾನು ಇದು ಕನಸಿದ್ದು ನಾನು ಹೇಳಿದೆ ಅವ್ರಿಗೆ ಅತೀಕ್ ಅವ್ರಿಗೆ ನೀವು ಹಣಕಾಸು ಇಲಾಖೆ ದಯವಿಟ್ಟು ಇದನ್ನು ನೀವು ನಿವೃತ್ತಿ ಆಗೋದಕ್ಕೆ ಮುಂಚೆ ಇದು ಕೊಡಬೇಕು ನಿಮ್ಗೆ ಒಳ್ಳೇದಾಗ್ತದೆ ಇಲ್ಲ ನನಗೂ ಬಹಳ ಗೌರವ ಇದೆ ನಾನು ಮರುಮಲ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀನಿ ಹೋಗಿದ್ದೀನಿ ಅಂತ ಹೇಳಿ ಇವತ್ತು ಮೂವತ್ತೆರಡು ಕೋಟಿ ಇಡೀ ರಾಜ್ಯದಲ್ಲಿ ಯಾವುದೇ ಯಾವುದೇ ಇದುವರೆಗೂ ಇದುವರೆಗೂ ಯಾವುದೇ ದರ್ಗಾ ಮತ್ತೊಂದಕ್ಕೆ ಹಜ್ಭವನ ಮತ್ತೊಂದು ಬೇರೆ ವಿಚಾರ ಇದಕ್ಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಹಣಕಾಸು ತರುವಂತ ಕೆಲಸ ಆಗಿದೆ ಇದು ಇಷ್ಟೆಲ್ಲ ನಾನು ಮಾಡಬೇಕಾದ್ರೆ ಆ ಜನಾಂಗದ ಮೇಲೆ ನನಗೆ ಇರ್ತಕ್ಕಂಥ ಪ್ರೀತಿ ವಿಶ್ವಾಸ ಇದೆ ತಾನೇ ಆ ಜನಾಂಗದ ಮೇಲೆ ನಾನು ಪ್ರೀತಿ ವಿಶ್ವಾಸ ಇಲ್ಲ ಅಂದ್ರೆ ಮಾಡ್ಬೇಕು ನಡ್ಕೊಂಡು ಹೋಗ್ತಾ ಇದೆ ಹೋಗ್ಲಿ ಬಿಡಪ್ಪ ಇಷ್ಟು ಇಷ್ಟ ದಿವಸ ನಡ್ಕೊಂಡು ಹೋಗ್ತಾ ಇದೆ ಹೋಗ್ಲಿ ಬಿಡು ಅಂತ ಇವತ್ತು ಈ ರೀತಿಯಾಗಿ ನಾನು ಮಾಡ್ತಾ ಇದ್ದೀನಿ ಕೆಲವ್ರಿಗೆ ಬಹುಶಃ ಇವತ್ತು ಈ ರೀತಿಯಾಗಿ ಇದ್ರೆ ಕೂಡ ಪಾಪ ಅವರು ಹೇಳ್ತಾ ಇದ್ದಾರೆ ಇವತ್ತು ಅಧಿಕಾರಿಗಳು ಮಾತಾಡಿದ್ರೆ ಅವ್ರ ವಿರೋಧಿ ಇರೋರು ಯಾ ಇವತ್ತು ಅಧಿಕಾರಿಗಳು ಇಲ್ಲಿ ನಮ್ಮ ಚಲಪತಿ ಅವರು ಯಾವ ಜನಾಂಗ ಸೇರಿರುವಂಥವ್ರು ನಮ್ಮ ಸುದರ್ಶನ್ ಅವರು ಯಾವ ಜಾತಿಗೆ ಸೇರಿರ್ತಕ್ಕಂಥವ್ರು ಇಲ್ಲಿ ನಮ್ಮ ಓ ಯಾವ ಜಾತಿಗೆ ಸೇರಿರುವಂತವ್ರು ನಮ್ಮ ಸಬ್ ಇನ್ಸ್ಪೆಕ್ಟರ್ ಸರ್ಕಲ್ ಇನ್ಸ್ಪೆಕ್ಟರ್ ಯಾವ ಜಾತಿಗೆ ಸೇರಿರುವಂತವ್ರು ಇವತ್ತು ಎಲ್ಲರೂ ಎಲ್ಲ ಜಾತಿ ವರ್ಗದವರನ್ನ ಇವತ್ತು ನಮ್ಮ ಅಡಿಷನಲ್ ಎಸ್ ಪಿ ಅಲ್ಪಸಂಖ್ಯಾತರು ನಮ್ಮ ಡೆಪ್ಟಿ ಸೆಕ್ರೆಟರಿ ಅಲ್ಪಸಂಖ್ಯಾತರು ಇವತ್ತು ನಮ್ಮ ಡಿ ಸಿ ಅವರು ಹಿಂದುಳಿದ ವರ್ಗದವರು ನಮ್ಮ ಎಸ್ ಸಿ ಓ ಯಾವ ಜಾತಿ ನಮ್ಗೆ ಗೊತ್ತಿಲ್ಲ ಸಿ ನನಗೆ ನನ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ನಾನು ನಾನು ಯಾರು ಕೇಳೋದಿಲ್ಲ ಇವತ್ತು ಈ ರೀತಿಯಾಗಿ ನಾವು ಜಿಲ್ಲಾ ಮಟ್ಟದಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಇದ್ರೆ ಇವತ್ತು ಆ ಅಧಿಕಾರಿಗಳು ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಮೇಲೆ ಅವ್ರ ಮೇಲೆ ದಾಳಿ ಅವ್ರ ಮೇಲೆ ಎಲ್ಲ ಅರ್ಜಿಗಳು ಕೊಡುವಂಥದ್ದು ಇವೆಲ್ಲ ಯಾಕೆ ಅವಶ್ಯಕತೆ ಇದೆ ಈಗ ನಮಗೆ ಜನ ಅವಕಾಶ ಕೊಟ್ಟಿದ್ದಾರೆ ನಾನು ಈಗ ಸರ್ಕಾರದಲ್ಲಿ ಇದ್ದೀನಿ ನನ್ನ ಜವಾಬ್ದಾರಿ ನಾನು ಮಾಡ್ತಾ ಇದ್ದೀನಿ ನಾನು ತಪ್ಪೆಚ್ಚೆ ಇಟ್ಟರೆ ನೀವು ಅದನ್ನು ಹೇಳಿ ಆದ್ರೆ ರಾಜಕೀಯ ಕಾರಣಗಳಿಗೆ ಸಮಾಜದಲ್ಲಿ ಸಮಾಜವನ್ನ ಒಡಿತಕ್ಕಂತ ಸಮಾಜವನ್ನ ಜನರನ್ನ ತಪ್ಪುದಾರಿಗೆ ಇಳಿಕತಕ್ಕಂತ ಕೆಲಸ ಮಾಡಿದ್ರೆ ಜನ ಬುದ್ಧಿವಂತರಿದ್ದಾರೆ ಜನ ಯಾರು ಯಾವಂತ ಮಾತುಗಳನ್ನ ಇನ್ನ ಮುಂದೆ ಕೇಳುವಂತ ಪರಿಸ್ಥಿತಿ ಇಲ್ಲ ಕಣ್ಣು ಮುಂದೆ ಆಗ್ತಾ ಇರತಕ್ಕಂಥ ಬದಲಾವಣೆಯನ್ನ ನೋಡಿ ಜನ ತೀರ್ಮಾನ ಮಾಡ್ತಾರೆ ಇಲ್ಲಿ ನಮ್ಮ ರೋನಿ ರೋಯಿಲ್ ರೋಯಿಲ್ ಏನಪ್ಪ ಈಗ ಅವ್ರ ಏರಿಯಾಕ್ ನಾನು ಹೋಗಿದ್ದೆ ಎಲೆಕ್ಷನ್ ಟೈಮ್ ಅಲ್ಲಿ ಸುಮಾರು ಎರಡೆರಡು ಕುಟುಂಬ ಒಂದೊಂದು ಸಣ್ಣ ಮನೆಯಲ್ಲಿದ್ದಾನೆ ನಾನು ಅವತ್ತೇ ಹೇಳಿದ್ದೆ ಮಾಡ್ಕೊಡ್ತೀನಿ ಅಂತ ಇದೆಲ್ಲರ ಪರಿಣಾಮನೇ ನಾನು ಇವತ್ತು ಹೊಸ ಜಾಗ ಹುಡುಕಿ ಅಲ್ಲೆಲ್ಲ ಎಲ್ಲ ವ್ಯವಸ್ಥೆ ಮಾಡ್ಬೇಕು ಅಂತ ತಕ್ಷಣ ಆಗೋದಿಲ್ಲ ಎಲ್ಲ ಯಾವ್ದು ತಕ್ಷಣ ಆಗಲ್ಲ ಈಗ ನಮ್ಮ ಸಾಹೇಬರು ಹೇಳ್ತಾ ಇದ್ರು ಹತ್ತು ವರ್ಷ ಹತ್ತು ವರ್ಷ ಅಂದ್ರೆ ಬೀಸ್ ತಾಲ್ಕಾಯಿ ಇದೆಲ್ಲ ಸರ್ವೆ ಮಾಡಿಸಿದ್ದೇನೆ ನಾನು ಇದೆಲ್ಲ ಸರ್ವೆ ಮಾಡಿಸಿದ್ದೇನೆ ಇವೆಲ್ಲ ಸರ್ವೆ ಮಾಡಿಸಿದ್ದೇನೆ ಅದರಿಂದ ಕೆಲವು ಸಂದರ್ಭದಲ್ಲಿ ನಮಗೆ ಜಾಗ ಸಿಗದೆ ಇರಬಹುದು ಈಗ ನಾನು ಎಲ್ಲೋ ಜಾಗ ಕೊಟ್ಟರೆ ಉಪಯೋಗ ಇಲ್ಲ ಇದೇ ಭಾಗದಲ್ಲೇ ಕೊಡಬೇಕು ಸಮಸ್ಯೆ ಇದೆ ರಿಜಿಸ್ಟ್ರೇಷನ್ ಆಗಿದೆ ಹೆಂಗೆ ಅಂತ ಹೇಳಿ ಚಿಂಕ್ ಅಂತ ಹೇಳಿ ನಿನ್ನೆ ಇದು ನಾವು ನಮ್ಮ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಯ್ತು ಈ ರೀತಿ ಒಳ್ಳೆ ಕೆಲಸ ಈಗ ನಾನು ನೋಡಿ ಈಗ